ಹಾಯ್, ಹಲೋ, ನಮಸ್ಕಾರ.
Hi guys, welcome back to Kusuma Pradeep YouTube channel. ಇವತ್ತೊಂದು ಗೇಮ್ ಏನಂದರೆ, ಟೈಟಲಲ್ಲಿ ನೀವೇ ನೋಡಿರ್ತೀರ, ಅತ್ತೆ ವರ್ಸಸ್ ಸೊಸೆ. ಇವತ್ತು ಗಟ್ಟೆ ಮನೆ ಆಡ್ತಾ ಇದ್ದಾರೆ. ಇಬ್ಬರಲ್ಲಿ ಯಾರು ಸೋಲ್ತಾರೆ ಅವರು ನಾವೇನು ಕೇಳ್ತೀವಿ ಕೊಡಿಸ್ಬೇಕು. ಅವ್ರು ಏನು ಹೇಳ್ತಾರೆ ಫಸ್ಟ್ ಕೇಳೋಣ ಬನ್ನಿ.
ಏನು ಕೇಳ್ತೀರಾ ಅದನ್ನ ಕೊಡಿಸ್ತೀನಿ.
ನೀವೇನು ಕೊಡಿಸ್ತೀರಾ ಸೋತವರು?
ಸೋಲೆ ಮಾತೇ ಇಲ್ಲ, ಏನಿದ್ರು ಟ್ರೀಟ್ ನಮಗೇನೆ.
ಈಗ ಗೇಮ್ನ ಶುರು ಮಾಡೋಣ ಬನ್ನಿ. ಫಸ್ಟ್ ಅಮ್ಮ ಬಿಡಿಸ್ತಾ ಇದ್ದಾರೆ. ಓ, ಫಸ್ಟೇ ಎಂಟು ಹೊಡೆದ್ರು. ಡೈರೆಕ್ಟ್ ಅತ್ತೆ ಮನೆಗೆ ಬಂದ್ರು. ಡೈರೆಕ್ಟ್ ಆಗಿ ಎಲ್ಲೂ ನಿಂತ್ಕೊಳ್ಳದೆ
ಸೊಸೆ ಅತ್ತೆ ಮನೆಗೆ ಹೋಗಿದ್ದಾರೆ.
ಓ, ಒಂದು.
ಕಾಮೆಂಟ್ರಿ ಕೊಡು, ಕಾಮೆಂಟ್ರಿ ಇರಲಿ.
ನೋಡೋಣ ಈಗ. ಓ, ಮೂರು ಬಿದ್ದಿದೆ. ಅಜ್ಜಿ ಬಿಳಿಸಿ, 8-4.
ಇದಕ್ಕೆ
ಅಜ್ಜಿ ಏನು? ಓ, ಒಂದ್ ಬಿದ್ದಿದೆ ಗೈಸ್. ಇಬ್ಬರು ಇನ್ನೂ ಕೈ ಹೊಡೆದಿಲ್ಲ. ನೋಡೋಣ ಬನ್ನಿ. ಎರಡು, ಎರಡು.
ಮತ್ತೆ ಅತ್ತೆ.
ಮತ್ತೆ ಅತ್ತೆ ಮನೆಗೆ ಬಂದಿದ್ದಾರೆ ಎರಡು ಕೈ ತಗೊಂಡು.
ಪಗಡೆ.
ಅತ್ತೆಯವರು ಪಕ್ಕದ ಮನೆಗೆ ಹೋಗಿದ್ದಾರೆ ಒಂದು ಕೈ ತಗೊಂಡು. ಮತ್ತೆ ಎರಡು ಬಿಡಿಸ್ಕೊಂಡು ಸೊಸೆ ಮನೆಗೆ ಬರಲು ಪ್ರಯತ್ನ ಪಡ್ತವ್ರೆ. ಓ, ನಾಲ್ಕು ಬಿಡಿಸಿದ್ದಾರೆ. 4-1. ಒಂದು ಎರಡು ಬಿಡಿಸಿರೋ ಕಾಯಿ ಇರ್ತಿತ್ತು. ಓ, ಮೂರು. ಓ, ಎರಡು.
ಕಾಯಿ ಕೊಡದೆ.
ಕಾಯಿ ಕೊಡದೆ ಇಬ್ರು ಆಟ ಆಡಿಸ್ತಿದ್ದಾರೆ. ನೋಡೋಣ ಇನ್ನು ಯಾರು ಗೆಲ್ತಾರೆ. ಒಬ್ರು ಕಾಯಿನೇ ಹೊಡೆದಿಲ್ಲ. ಜಸ್ಟ್ ಮಿಸ್ ಆಗಿದೆ.
ಅತ್ತೆನ ಸೊಸೆ ಹಿಂಬಾಲಿಸ್ತಾ ಇದ್ದಾರೆ.
ಅತ್ತೆನ ಸೊಸೆ ಹಿಂಬಾಲಿಸ್ತಿದ್ದಾರೆ. ಕಟ್ ಮಾಡು, ಕಟ್ ಮಾಡು.
ಎಲ್ಲಿದೆ?
ಇವರು ಒಂದೇ ಬೆಳೆಸಿದ್ದಾರೆ. ಇಬ್ರು ಕಾಯಿ ಕೊಡ್ತಿಲ್ಲ, ಸತಾಯಿಸ್ತಾ ಇದ್ದಾರೆ. ನೋಡೋಣ ಲಾಸ್ಟ್ ಯಾರು ಕೈ ಕೊಡ್ತಾರೆ ಅಂತ. ಈಗ ಒಂದ್ ಕಾಯಿ ಸಿಕ್ಕಿದೆ ಅತ್ತೆಯಿಂದ. ಸೊಸೆ ಆದ್ರೆ ನಾಲ್ಕನ್ನು ಬಿಡಿಸಿದ್ದಾರೆ. ಓ, ಎಂಟು. ನೋಡೋದ್ ಮಟ್ಟಿಗೆ ನಮ್ಮ ಅಜ್ಜಿ ಕಡೆಯಿಂದನೇ ಇವತ್ತು ಬ್ಯಾಂಕಿಂದ ದುಡ್ಡು ತೆಗಿಬೇಕು ಅನ್ಸುತ್ತೆ. ನೋಡೋಣ.
ಎರಡೆಂಟು ನಾಲ್ಕು ಮೂರು. ಒಂದು, ಎರಡು, ಮೂರು, ನಾಲ್ಕು.
ಒಂದ್ ನಾಲ್ಕಲ್ಲಿ ನೋಡಿ.
ಒಂದೆಂಟು.
ಹ್ಮ್.
ಎರಡು.
ಒಂದು, ಎರಡು, ಮೂರು, ನಾಲ್ಕು.
ಮೂರು.
ಎಂಟು, ಏಳು, ಎಂಟು ಬಿದ್ದು.
ಏಳೆಂಟು. ಹ್ಞೂ, ಇನ್ನೊಂದು ಎಂಟು.
ಪುನಃ ಸುತ್ತಬೋದಲ್ಲ, ಕಾಯಿ ಹೊಡೆದಿಲ್ಲ.
ಹ್ಞೂ.
ಸುತ್ತ ಸೋತ ಅಂತ.
ಸುತ್ತಂಗಿಲ್ಲ, ಸುತ್ತಂಗಿಲ್ಲ ಅಷ್ಟೇ.
ಎಂಟೆಲ್ಲ ನಡೆಸ್ತಾರೆ ಪುನಃ.
ಹ್ಞೂ.
ಬೇರೆ ಕೈ ನುಡ್ಸೋದು.
ಎಲ್ಲಿದ್ದು?
ಒಂದೇ ಎಂಟು ಬಿದ್ದಿದ್ದು, ಅಲ್ಲಿಂದ ಇಲ್ಲಿಗೆ ಹಾಕೊಂಡ್ರಲ್ಲ.
ಆಗಲ್ಲ.
ಒಂದೇ ಏಳು ಎಂಟು ಬಿದ್ದಿದ್ದು.
ಎರಡು ಎಂಟಾ?
ಏಳೆಂಟು.
ನಾಲ್ಕು ನಡೆಸನ್ನ ಕೇರು.
ಫುಲ್ ಕನ್ಫ್ಯೂಸು.
ಹಾಂ, ಇದು ಎಂಟು, ನಾಲ್ಕು.
ಎಂಟೇ ನಡೆಸ್ಕೊಳ್ಳಿ, 14 ನಡೆಸ್ಕೊಳ್ಳಿ. ಈಗ ಅತ್ತೆನೂ ಕೈ ಕೊಟ್ಟಿದ್ದಾರೆ, ಸೊಸೆನೂ ಕೈ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಸೊಸೆ ಮಾತ್ರ ಪೂರ್ತಿ ಹತ್ತು ಇದಕ್ಕೆ ಬಂದ್ಬಿಟ್ಟಿದ್ದಾರೆ ದಾಟ್ಕೊಂಡು.
ಬುಡುಕಿ.
8-2.
ಎರಡು ಹೋಯ್ತು, ಎರಡು ಹೋಗ್ಲಿ.
ಓ, ಫಸ್ಟ್ ಕಾಯಿ ಹೊಡೆದಿದ್ದಾರೆ ನಮ್ಮ ಅಜ್ಜಿ.
ಎಂಟು. ಎಂಟು ಒಂದು.
ಸೊಸೆನ ಫಸ್ಟ್ ಕಾಯಿ ಹೊಡೆದು ಮನೆಗೆ ಕಳಿಸಿದ್ದಾರೆ.
ಇದೊಂದು.
ಈಗಲಿಂದ ಆಟ ಆಕ್ಚುಲಿ ಶುರು ಆಗೋದು.
ಎಂಟು.
ಅಪ್ಪ, ಒಂದು ನಿಮಿಷ. ಹಾಂ.
ಅಜ್ಜಿ ಆಲ್ರೆಡಿ ಒಳಗಡೆ ನುಗ್ಗಿದ್ದಾರೆ ಹಣ್ಣು ಮಾಡೋದಕ್ಕೆ. ಇನ್ನು ಮೂರು ಬಿದ್ದರೆ ಹಣ್ಣು ಮಾಡ್ತಾರೆ.
ಆ
ಕಾಯಿ ಹೊಡೆದ್ರು.
ಹ್ಞೂ.
ಈಗ ಸುರು.
ಓ, 8.
ಎಂಟು ಒಂದು.
1, 2, 3, 4, 5, 6, 7, 8. ಎಷ್ಟದ?
ಒಂದು. ಒಂದು.
No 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 no.
8.
1, 2, 3, 4, 5, 6, 7, 8, 1.
ಓ, ಮೊದಲನೇ ಹಣ್ಣು ಮಾಡಿದ್ದಾರೆ ಸೊಸೆಯವರು. ಓ, ಮತ್ತೆ 1.
ಒಂದು.
ಯಾರಿಲ್ಲ.
ಮೂರು ಕಣ್ಣು.
ಓ, 2 2.
ಲೋ ರಚ್ಚು, ಒಂಚೂರು ಕಟ್ಟು ಮಾಡಿ, ಕಟ್ಟು.
ಹ್ಞೂ.
ಇರ ಇರ.
ಹ್ಞೂ,
ಇಬ್ರು ಒಂದೊಂದು ಹಣ್ಣು ಮಾಡಿದ್ದಾರೆ, ನೋಡೋಣ. ಇಬ್ರು ಬಲವಾದ ಪೈಪೋಟಿ ಕೊಡ್ತಾ ಇದ್ದಾರೆ. ಓ, 2. ಒಂದು ಕಾಯಿ ಸಿಕ್ಕಿದೆ ಇಬ್ರಿಗೂ.
ಬಾಕಿ ತೆಗಿ ಶೆಕೆ.
ಎರಡು ಹೋಯ್ತು.
ಓ ಶಿಟ್.
ಮೂರು. ಮೂರು ಕಣ್ಣು.
ಎದಕ್ಕೆ ಮಾಡ?
ಹ್ಞೂ.
ಓ, ಒಂದು ಕಾಯಿ ಹೊಡೆದ್ರು ಅತ್ತೆನ ಸೊಸೆ. ಎರಡನೇ ಹಣ್ಣು ಮಾಡೋಕ್ಕೆ ಸೊಸೆ ಮುಂದಕ್ಕೆ ಕಾಲಿಟ್ಟಿದ್ದಾರೆ.
ಎರಡು.
ಕೈ ಕೈ ಕಾಲಲ್ಲ ಅದು, ಆಡೋದು ಕೈ.
ಓ, ನಾಲ್ಕು ಬಿದ್ದಿದೆ.
ಅಣ್ಣನ ಪಿಚ್ಚಿ ಬಿಟ್ಬಿಡಪ್ಪ ಅಲ್ಲಿ.
ನಾಲ್ಕು ಬಿಟ್ಟು ಒಂದು ಪಿಚ್. ಓ, ಎಂಟು.
ಎಂಟು.
8 2.
ಏಳು.
ಎರಡು.
ಇಲ್ಲ ಬಿಟ್ಟು ಎರಡು. ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು.
ಎರಡು. ನೋಡೋಣ ಯಾರು ಗೆಲ್ತಾರೆ. ಗಾಯ ಕೂಡ್ಸಿದ್ದಾರೆ ಒಂದ್ ಮನೇಲಿ.
ಇನ್ನೂ ಹಿಡಿತಾ ಇದೆ ಎರಡು.
ಹ್ಞೂ.
ಹ್ಞೂ, ಮತ್ತೆ ಇದಾವ?
ಓ, ನಾಲ್ಕು.
ಓ, ನಾಲ್ಕು.
ಜಾಸ್ತಿ ನಾನು.
ನಾಲ್ಕಕ್ಕೊಂದು ಹಣ್ಣು. ಎರಡು. ಸೊಸೆ ಈಗ ಎರಡು ಹಣ್ಣನ್ನು ಕಂಪ್ಲೀಟ್ ಮಾಡಿದ್ದಾರೆ.
ಎಂಟು.
ಎಂಟು.
ಎಂಟು, ಮತ್ತೆ ಎಂಟು.
ಎಂಟು ಒಂದು.
ಒಂದು.
ಬೇಡಪ್ಪ.
ಓ, ಒಂದು, ಮೂರು. ಈಗ ಒಂದು ಕಾಯಿದೆ, ಹೊಡೆದ್ರೆ ಇನ್ನೂ ಆಟ ಇರುತ್ತೆ. ಓ, ಎಂಟು. ಓ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಒಂದು ಕೊಯ್ದು.
ಓ, ಒಂದು ಕಾಯಿನ ಹೊಡೆದ್ರು, ಹಣ್ಣಾಗ ಕಾಯಿನ.
ಛೇ.
ಲಾಸ್ಟ್ ಗಂಟೆ ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ, ನೋಡೋಣ. ಈಗಲೂ ಹೊಡೆಯೋ ಚಾನ್ಸಸ್ ಇದೆ. ಎಂಟು, ಒಂದು ಗಟ್ಟೆ ಬಂದಿದ್ದಾರೆ. ಮೂರು. ಓ, ಈಗ ಅವ್ರು ಒಂದು ಬೀಳಿಸೋ ಗಂಟ ಹೊಡೆಯೋ ಚಾನ್ಸ್ ಮಿಸ್ ಮಾಡ್ಕೋಬಿಡಿ. ಎರಡು.
ನಾನು ನನ್ನ ಪ್ಯಾಂಟ್ ತಂದ್ಕೊಡು ಮಗ ಬಂಗಾರ.
ಮೂರು. ಎಲ್ಲಿ?
ಎಲ್ಲಿ? ಅದಕ್ಕೆ ಹೊರಗಡೆ ತೆಗಿಲೇ ಅಲ್ವಾ? ಒಂದು ಹಾಂ.
ಒಂದು ಅಣ್ಣ ಎರಡು, ಇಬ್ರು ಬಲವಾದ ಪೈಪೋಟಿ ಮಾಡುತ್ತಿದ್ದಾರೆ.
ಕೈ ಕೊಟ್ಟು.
ಇಬ್ರು ಎರಡೆರಡು ಹಣ್ಣು ಮಾಡಿದ್ದಾರೆ.
ಎರಡು ಬ್ಯಾಲೆನ್ಸ್ ಇದೆ.
ಎರಡೆರಡು ಬ್ಯಾಲೆನ್ಸ್ ಇದೆ ಇಬ್ರು. ಅಮ್ಮ ಆಲ್ರೆಡಿ ಒಂದನ್ನ ಒಳಗಡೆ ತಗೋಗಿದ್ದಾರೆ. ಅಜ್ಜಿ ಇನ್ನೂ ಪ್ರೊಸೆಸಿಂಗಲ್ಲಿ ಇದ್ದಾರೆ. ಒಂದು, ಎರಡು.
That's okay. ತಂದೆ ಮನೆಕಾಯಿ.
ಒಂದು, ಎಂಟು.
ದಾಟ್ಕೊಬಿಟ್ರಲ್ಲೋ.
ಟೂ, ಎರಡು.
ಒಂದು ಮಮ್ಮಿ. ನಾಲ್ಕು, ನಾಲ್ಕು, ಐದು, ಆರು, ಏಳು, ಎಂಟು. ಮೂರ.
ಎರಡು ಕ್ರಮ, ಎರಡು ಎರಡು. ಯಾಕೆ ಒಂದು ಜಾಸ್ತಿ ಮಾಡ್ತಾರದ?
ಯಾಕೆ ಮೋಸ ಆಡ್ತಾ ಇದ್ದೀರಾ?
ಇಲ್ಲ ಇಲ್ಲ ಇಲ್ಲ, ನಾ ಮೂರು ಅನ್ಕೊಂಡು.
ಮಕ್ಳ ಹತ್ರ ಇರಲಿ, ನನ್ನ ಹತ್ರ ಮೋಸ.
ಎರಡು.
ಎರಡು.
ಮಂತ್ರ ಹೊಡೆದ್ರು.
ನಾವು
ಮೂರು.
ಏ, ಮೂರು.
ಇನ್ನು ಆಟ ಮುಗ್ದಿಲ್ಲ. ಓ ಅಜ್ಜಿ ಒಂದನ್ನು ಮಾಡಿದ್ದಾರೆ.
ಅಜ್ಜಿ ಒಂದೇ ಕಾಯಿ.
ಎಂಟು ಒಂಟಿ ಕಾಯಾಗಿದ್ದಾರೆ. 8-3.
ಮೂರು.
8-3.
ಜು ಜು ಜುಯ್.
ಎರಡು. ಒಂದು ಬಿದ್ರೆ ಅತ್ತೆನ ಮನೆಗೆ ಕಳಿಸ್ಬೋದು. ಮೂರು. ಅವ್ರು ಬರಗಂಟ ಹಣ್ಣು ಮಾಡ್ಕೊಂಡ್ರೆ ಅಜ್ಜಿಯವರು ಇವತ್ತಿನ ಪಲ್ಟಿ ಕೊಡಿಸಲು ಆಗುತ್ತಾರೆ. ಓ, ಇಬ್ಬರದು ಒಂಟಿ ಕಾಯಿ ಆಗಿದೆ. ಮೂರು ಮೂರನ್ನು ಪೂರ್ತಿಯಾಗಿ ಹಣ್ಣನ್ನು ಮಾಡಿದ್ದಾರೆ.
ಸೊಂಟ ಯಾರು ಮುರಿತಾರೆ? ಒಂಟಿ ಕೈ ಸೊಂಟ.
ಇನ್ನು ಒಂದು ಇಬ್ಬರದು ಬಾಕಿ ಇದೆ.
ಎರಡು.
ಅಮ್ಮ ಅವರು.
ಒಂಟಿ ಕೈ ಸೊಂಟ ಯಾರು ಮುರಿತಾರೆ?
ನೋಡೋಣ ಬನ್ನಿ.
ನೋಡೋಣ.
ನಾಲ್ಕು.
ನಾಲ್ಕು ಒಮ್ಮೆ.
ಶಿವ ಎರಡಮ್ಮ.
ವಾ! ಇವತ್ತಿನ ಪಾರ್ಟಿ ಒಂದು ಅಜ್ಜಿ ಕಡೆಯಿಂದ guys. ನೋಡ್ಕೊಳ್ಳಿ, ಅಮ್ಮ ಅವ್ರು ಗೆದ್ದಿದ್ದಾರೆ. ಅಜ್ಜಿ ಗೈಸ್, ಅಜ್ಜಿ ಸೋತಿರೋದಕ್ಕೆ, ಅಮ್ಮ ಗೆದ್ದಿರೋದಕ್ಕೆ ಎರಡು ಖುಷಿಗೂ ನಮ್ಮ ಅಜ್ಜಿ ಸೋತಿರೋರು ಗೋಬಿ ಕೊಡ್ಸಿದ್ದಾರೆ. ಈಗ ತಿಂತಾ ಇದ್ವಿ, ಬನ್ನಿ. Thank you for the watching. Subscribe to Kusuma Pradeep YouTube channel. Bye bye.